Aamir Khan ಬಾಲಿವುಡ್ನ ಮಿಸ್ಟರ್ ಪರ್ಫೆಕ್ಷನಿಸ್ಟ್ ಅಂತ ಕರೆಸ್ಕೊಳ್ತಾರೆ. ಆದ್ರೆ ಈ ಬಿರುದು ಕೇವಲ ಅವರ ಸಿನಿಮಾ ಕ್ಷೇತ್ರಕ್ಕೆ ಮಾತ್ರನಾ ಅನ್ನೋ ಪ್ರಶ್ನೆ ಸಹಜವಾಗಿಯೇ ಈಗ ಮೂಡ್ತಾ ಇದೆ. ಯಾಕಂದ್ರೆ ಸೂಪರ್ ಸ್ಟಾರ್ ಕೌಟುಂಬಿಕ ಜೀವನದಲ್ಲಿ ಎಡವಿದ್ದಾರೆ. ಎರಡೆರಡು ಬಾರಿ ಸಾಂಸಾರಿಕ ಜೀವನದಿಂದ ಹೊರಬಿದ್ದಿದ್ದಾರೆ. ಇವೆಲ್ಲದರ ನಡುವೆ ತಮ್ಮ ಅರವತ್ತನೇ ಹುಟ್ಟುಹಬ್ಬದ ಸಂಭ್ರಮದಂದು ಒಂದು ಮೇಜರ್ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ. ಹೌದು, ಈ ಹಿಂದೆ ಅಮೀರ್ ಖಾನ್ ಬೆಂಗಳೂರಿನ ಮಹಿಳೆ ಜೊತೆ ಪ್ರೇಮ ಸಂಬಂಧವನ್ನ ಹೊಂದಿದ್ದಾರೆ ಅನ್ನೋ ವದಂತಿಗೆ ಈಗ ತೆರೆ ಬಿದ್ದಿದೆ. ತಮ್ಮ ಅರವತ್ತನೇ ಜನ್ಮದಿನದ ಹೊತ್ತಲೇ ಮೇಜರ್ ವಿಚಾರವೊಂದನ್ನ ಹೇಳ್ಕೊಂಡಿದ್ದಾರೆ. ತಮ್ಮ ಅರವತ್ತನೇ ಹುಟ್ಟುಹಬ್ಬದಲ್ಲಿ ಹೊಸ ಸಂಗಾತಿಯನ್ನ ಪರಿಚಯಿಸಿದ್ದಾರೆ. ಬೆಂಗಳೂರು ಮೂಲದ gaurispratt ಅನ್ನುವರು ಅಮೀರ್ ಖಾನ್ ಅವರ ಹೊಸ ಸಂಗಾತಿ. ಕಳೆದ ಒಂದೂವರೆ ವರ್ಷಗಳಿಂದ ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿರುವಂತ ಅಮೀರ್ ಖಾನ್ ಈ ವಿಷಯವನ್ನ ಮಾಧ್ಯಮಗಳ ಮುಂದೆ ಅಧಿಕೃತವಾಗಿ ರಿವೀಲ್ ಮಾಡಿದ್ದಾರೆ. ಅಮೀರ್ ಖಾನ್ ಅವರ ಹೊಸ ಸಂಬಂಧ ಗೊತ್ತಾಗ್ತಿದ್ದಂತೆ ಈ ಗೌರಿ ಯಾರು ಅನ್ನೋ ಪ್ರಶ್ನೆ ಸಾಮಾನ್ಯವಾಗಿ ಮೂಡ್ತಾ ಇದೆ. ಇನ್ನು ನೆಟ್ಟಿಗರಂತೂ ಹೊರಬಿದ್ದಿರೋ ಒಂದೆರಡು ಫೋಟೋಗಳನ್ನ ನೋಡಿ ಗೌರಿಯ ಸೌಂದರ್ಯಕ್ಕೆ ಮಾರು ಹೋಗ್ತಿದ್ದಾರೆ. ಇನ್ನು ಬಾಲಿವುಡ್ ನಟಿಯರೊಂದಿಗೆ ಹೋಲಿಕೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. gaurispratt ಬೆಂಗಳೂರಿನವರು, ಹಾಗಂತ ಬೆಂಗಳೂರು ಮೂಲದವರು ಅನ್ನೋದಕ್ಕೆ ಆಗಲ್ಲ. ಇವರ ತಾಯಿ ರೀಟಾ ಸ್ಟ್ರಾಟ್ ತಮಿಳುನಾಡು ಮೂಲದವರು. ತಂದೆಯ ಮೂಲ ಐರಿಷ್ ಆದ್ರೆ ಇವರ ಕುಟುಂಬ ಹಲವು ವರ್ಷಗಳಿಂದ ಬೆಂಗಳೂರಿನಲ್ಲಿ ನೆಲೆಸಿದೆ ಎನ್ನಲಾಗ್ತಿದೆ. ಗೌರಿ ಇಪ್ಪತ್ತೈದು ವರ್ಷಗಳಿಂದ ಪರಿಚಯ ಅಂತ ಸ್ವತಃ ಅಮೀರ್ ಖಾನ್ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಿದ್ದಾರೆ. ಆದ್ರೆ ಮಧ್ಯದಲ್ಲಿ ಸಂಪರ್ಕ ಬಿಟ್ಟು ಹೋಗಿತ್ತು. ಕಳೆದ ಒಂದೂವರೆ ವರ್ಷದಿಂದ ಇವರಿಬ್ಬರಲ್ಲಿ ಪ್ರೀತಿ ಚಿಗುರಿತ್ತು. ಹೀಗಾಗಿ ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿ ಇದ್ದಾರೆ. ಸದ್ಯ ಅಮೀರ್ ಖಾನ್ ಪ್ರೊಡಕ್ಷನ್ ಹೌಸ್ನಲ್ಲಿ ಗೌರಿ ಕೆಲಸವನ್ನ ಮಾಡ್ತಿದ್ದಾರೆ. ಅಮೀರ್ ಖಾನ್ ನಿರ್ಮಾಣದ ಸಿನಿಮಾಗಳನ್ನ ನೋಡ್ಕೊಳ್ತಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಗೌರಿಯೊಂದಿಗೆ ಬದುಕನ್ನ ಕಟ್ಟಿಕೊಳ್ಳುವ ಉತ್ಸಾಹದಲ್ಲಿ ಅಮೀರ್ ಇದ್ದಾರೆ. ಇನ್ನು gaurispratt ಜೊತೆ ಕಳೆದ ಹದಿನೆಂಟು ತಿಂಗಳಿನಿಂದ ಪ್ರೇಮ ಸಂಬಂಧವನ್ನ ಹೊಂದಿರೋದು ಈಗ ಸ್ವತಃ ಅಮೀರ್ ಖಾನ್ ಬಹಿರಂಗಪಡಿಸಿದ್ದಾರೆ. ನಟ ಅಮೀರ್ ಎರಡು ಸಾವಿರದ ಇಪ್ಪತ್ತೊಂದರ ಜುಲೈನಲ್ಲಿ ಕಿರಣ್ ಅವರಿಗೆ ವಿಚ್ಛೇದನವನ್ನ ನೀಡಿದ್ರು. ಅದಕ್ಕೂ ಮೊದಲು ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ರೀನಾ ದತ್ತಾರನ್ನ ಮದುವೆಯಾಗಿ ಎರಡು ಸಾವಿರದ ಎರಡರಲ್ಲಿ ಡಿವೋರ್ಸ್ ಅನ್ನ ನೀಡಿದ್ರು. ಸದ್ಯ ಈಗ ತಮ್ಮ ಹೊಸ ಸಂಗಾತಿಯನ್ನ ಅಧಿಕೃತವಾಗಿ ಯಾರು, ಅವರ ಹಿನ್ನೆಲೆ ಏನು ಎಲ್ಲವನ್ನ ಬಿಚ್ಚಿಟ್ಟಿದ್ದಾರೆ. ಒಟ್ಟಾರೆ ಇತ್ತ ಅಮೀರ್ ಖಾನ್ ತಮ್ಮ ಹೊಸ ಸಂಗಾತಿಯನ್ನ ಪರಿಚಯ ಮಾಡ್ತಿದ್ದಂತೆ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಚಾರ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.